ಒಂದು ನಿಮಿಷ ಅಕ್ಕ, ಕೊಡ್ತೀನಿ.
ಕೊಡಪ್ಪ ಕೊಡಪ್ಪ. ಅಕೌಂಟಲ್ಲಿ ಬ್ಯಾಲೆನ್ಸ್ ಇದ್ದಂಗೆ.
ಹೌದು.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಒಂದು ತಿಂಗಳಿಂದ ನಾನು ರಾಯರ ಹತ್ರ ನನ್ನ ಕಷ್ಟನ ಹೇಳ್ಕೊಂಡು, ನಾನು ಬೃಂದಾವನದ ಮೇಲಿರೋ ಹೂವು ಇದೇ ಹೂ ಕೊಡಿ ನನಗೆ ಅಂತ ನಾನು ಅವ್ರ ಹತ್ರ ನನ್ನ ದುಃಖನ ಹೇಳ್ಕೊಂಡಾಗ ರಾಯರು ಬೃಂದಾವನದಿಂದ ಹೂ ಪ್ರಸಾದ ಕೊಟ್ಟರು. ಆ ವಿಡಿಯೋನ ನಾನು ಹಾಕಿದಾಗ ಅದು ತುಂಬ ಚೆನ್ನಾಗಿ ವೈರಲ್ ಆಯಿತು, ಎಲ್ಲ ಕಡೆ ಶೇರ್ ಆಯಿತು. ಕೆಟ್ಟದಾಗಿ ಕಮೆಂಟು ಬಂತು, ಒಳ್ಳೆ ಕಮೆಂಟ್ಸು ಬಂತು. ಈ ಥರ ಎಲ್ಲ ಥರ ಕಮೆಂಟುಗಳನ್ನೂ ನಾನು ನೋಡಿದ್ದೀನಿ. ಆದರೆ ನಂಬಿಕೆ ಯಾರು ರಾಯರ ಮೇಲೆ ಇಟ್ಟಿರ್ತಾರೆ, ಆ ರಾಯರ ಪವಾಡನ ಯಾರು ನೋಡಿರ್ತಾರೋ ಅವ್ರಿಗೆ ಮಾತ್ರ ರಾಯರು ಪ್ರಸಾದ ಕೊಡ್ತಾರೆ ಇಲ್ಲ, ರಾಯರಿದ್ದಾರೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಕೆಲವರು ಕಮೆಂಟ್ ಹಾಕಿದ್ರಿ ಏನಂತ, ಸುಮ್ಮನೆ ಏನಕ್ಕೆ ಲೈಕ್ಸು ಕಮೆಂಟ್ಸ್ಗೋಸ್ಕರ ಬೆಳೆಯೋಕ್ಕೋಸ್ಕರ ಅಂತ. ರೀಲ್ಸಲ್ಲಿ ವೀಡಿಯೋಗಳನ್ನ ನೋಡಿಕೊಂಡು ಎಷ್ಟೋ ಜನ ನಮಗೆ ಕಷ್ಟ ಆಗಿದೆ, ನಮ್ಮ ಜೀವನ ಮುಗೀತು ಅಂದವರೆಲ್ಲ ಕೆಲವು ಜನ ರೀಲ್ಸ್ ನೋಡಿ ರಾಯರ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇವತ್ತು ಸೋಷಿಯಲ್ ಮೀಡ್ಯಾದಲ್ಲೇ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ನಾವು ಸೋಷಿಯಲ್ ಮೀಡಿಯಾಯಿಂದ ತಿಳ್ಕೊತಿದ್ದೀವಿ. ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಆದರೆ ನಾವು ಹೆಂಗೆ ತೊಗೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆದರ್ಲ್ಯಾಂಡಲ್ಲಿ ಇರುವಂಥವರು ಗಂಡ ಹೆಂಡತಿ ತುಂಬ ಕಷ್ಟದಲ್ಲಿದ್ದರು. ಕಷ್ಟದಲ್ಲಿ ಇದ್ದಾಗ ಹೀಗೆ ಅವರು ರೀಲ್ಸ್ನ ನೋಡ್ಬೇಕಾದ್ರೆ ಸಡನ್ನಾಗಿ ರಾಘವೇಂದ್ರ ಸ್ವಾಮಿ ಅವ್ರದ್ದು ನಾನು ಪೂಜೆ ಮಾಡ್ತಾಯಿರೋ ವಿಡಿಯೋ ಅವ್ರು ನೋಡಿದ್ದಾರೆ. ನೋಡಿದಾಗ ಸಡನ್ನಾಗಿ ಅವ್ರಿಗೇನೋ ಒಂದು ಪಾಸಿಟಿವ್ ಅನ್ನೋದು ಬಂದಿದೆ. ಏನು ಇವರು ಇಷ್ಟು ಚೆನ್ನಾಗಿ ರಾಯರು ಪೂಜೆ ಮಾಡ್ತಿದ್ದಾರೆ, ರಾಯರು ಕೇಳಿದ ತಕ್ಷಣ ಹೂವು ಕೊಡ್ತಿದ್ದಾರೆ ಅಂದರೆ ರಾಯರಿದ್ದಾರೆ, ನಮ್ಮ ಕಷ್ಟಕ್ಕೆ ರಾಯರೇನಾದರೂ ಆಗ್ತಾರಾ ಅಂತ ಅವರು ಮನಸ್ಸಲ್ಲೇ ಯೋಚನೆ ಮಾಡಿ, ಅವರು ನನ್ನ ಫಾಲೋವರ್ ಅಲ್ಲ, ನಾನು ಅವ್ರ ಫಾಲೋವರ್ ಅಲ್ಲ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಆದರೆ ರಾಯರಿಗೆ ಮಾತ್ರ ಗೊತ್ತು ಅವ್ರ ಕಷ್ಟ, ಅವ್ರ ನೋವು ಏನಾಗಿದೆ ಅನ್ನೋದೆಲ್ಲ ರಾಯರಿಗೆ ಗೊತ್ತು. ರಾಯರು ರೀಲ್ಸ್ ಮುಖಾಂತರ ಅವ್ರ ಮನಸ್ಸನ್ನ ಸೆಳೆದು ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರು ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಅವಾಗ ನಾನು ಧೈರ್ಯ ಹೇಳಿದೆ, ಏನೂ ಹೆದರ್ಕೋಬೇಡಿ, ರಾಯರಿದ್ದಾರೆ, ಖಂಡಿತ ನಿಮಗೆ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳಿ ಪರಿಸ್ಥಿತಿಗಳನ್ನ ನನ್ನ ಹತ್ರ ಹೇಳ್ಕೊಂಡ್ರು. ನಾನು ತುಂಬ ದಿನಗಳಾದಮೇಲೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಆದ್ರೂ ಸ್ವಲ್ಪ ದಿನ ಆದಮೇಲೆ ನಾನು ಅವ್ರ ಹತ್ರ ಅವ್ರಿಗೋಸ್ಕರ ಹೂ ಪ್ರಸಾದನ ಕೇಳಿದೆ, ರಾಯರು ಕೊಟ್ಟರು. ನಾನು ಹೇಳಿದೆ, ರಾಯರು ಪ್ರಸಾದನ ಹೇಗೆ ನಾವು ಹೂವು ಇಟ್ಟಿದ ತಕ್ಷಣ ನಮಗೆ ಪ್ರಸಾದ ಆಯಿತು ಅಂದರೆ ನಮ್ಗೆ ಬೇಗ ಕೆಲಸ ಆಗುತ್ತೆ, ಅವ್ರೇನಾದರೂ ಸ್ವಲ್ಪ ನಿಧಾನ ಮಾಡಿದ್ರಂದರೆ ನಿಧಾನ ಆಗುತ್ತೆ ಅಂತ ಅವ್ರಿಗೆ ಹೇಳಿದೆ.
ಒಂದು ನಿಮಿಷ ಅಕ್ಕ, ಕೊಡ್ತೀನಿ.
ಕೊಡಪ್ಪ ಕೊಡಪ್ಪ. ಹಲೋ, ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ. ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ ಸ್ವಾಮಿ, ಚೆನ್ನಾಗಿದೆ. ಇವಾಗೆಲ್ಲ ಅಂದ್ರೆ ಒಂದು ಸೆಟಲ್ಮೆಂಟ್ ಆಯ್ತು ನಮ್ದು ಎಲ್ಲ. ಸೊ ಅದಕ್ಕೆ ಇವಾಗ ಸ್ವಲ್ಪ ಒಂದು ಹಿಂಗೆ ಅಂದ್ರೆ ಸ್ಟಾರ್ಟ್ ಆಗಿದೆ ಇವಾಗ ನಮ್ ಜೀವನ ಒಂದು ಹೊಸದಾಗಿ ಅಂತ ಹೇಳ್ಬೋದು.
ಹಾಂ
ಆಕ್ಚುಲ್ ಆಗಿ ಅದೇ ನಿಮ್ಗೆ thanks ಹೇಳ್ಬೇಕು ಅಂತಾನೆ ಇದ್ದೆ ನಾನು ಆಕ್ಚುಲ್ ಆಗಿ.
ಹಾಂ
ಆಮೇಲೆ ವೈಫ್ ಹೇಳಿದ್ರು, ಇಲ್ಲ ಇಲ್ಲ ಹಿಂಗೆ ಅವ್ರು ಫೋನ್ ಮಾಡಿದ್ದೆ ನಾನು, ಹಿಂಗ್ ಮಾತಾಡಿದ್ದೆ ಅವ್ರ ಹತ್ರ ಅಂತಂದ್ರು.
ಹಾಂ
ಅದಕ್ಕೆ ಇರ್ಲಿ ಕೊಡು, ನಾನು ಮಾತಾಡ್ತೀನಿ ಅವ್ರ ಹತ್ರ ಒಂದ್ಸತಿ, ಹೇಳ್ತೀನಿ ಅವ್ರಿಗೆ ಏನೇನ್ ಅಂದ್ರೆ ನಾವ್ ಯಾವ ಸಿಚುವೇಶನ್ ಇದ್ವಿ, ಯಾವ ತರ ಚೇಂಜಸ್ ಆಯ್ತು, ನಮ್ಗೆ ಯಾಕೆ ಆ ತರ ಚೇಂಜ್, ನಮ್ಗೆ ಏನ್ ಯೂಸ್ ಆಯ್ತು ನಿಮ್ಗೆ ಫೋನ್ ಮಾಡಿದ್ದಕ್ಕೆ, ನಮ್ಗೆ ಏನ್ ಹೆಲ್ಪ್ ಆಯ್ತು ಅಂದ್ರೆ, ಹೆಲ್ಪ್ ಅಂತಂದ್ರೆ ಅದನ್ನ ಹಿಂಗೆ ಇದು ಅದಕ್ಕೆ ಹೇಳ್ತಾರಲ್ಲ, ನಾನ್ ನಿಮ್ಮ ಹತ್ರ ಬರೀ ವ್ಲಾಗ್ಸ್ ಮತ್ತೆ ವಿಡಿಯೋಸ್ ನೋಡಿ ನಿಮ್ಗೆ ನಾವು ಕೇಳಿದ್ವಿ ಈ ತರ ನಮ್ಗೆ ಒಂದು ಹೂ ಪ್ರಸಾದ ಕೇಳ್ತೀರಾ ಅಂತ.
ಹಾಂ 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 ಹಾಂ
ಯಾಕೆ ನಾವಿರೋ ಸಿಚುವೇಶನ್ ಹೆಂಗಿತ್ತು ಅಂತಂದ್ರೆ, ಜಾಬ್ ಕಳ್ಕೊಂಡು ಬೇರೆ ದೇಶಕ್ಕೆ ಬಂದು ಜಾಬ್ ಕಳ್ಕೊಂಡು ಅದು ಏನು ಗೊತ್ತಿಲ್ದಲ್ಲೇ ಜಾಬ್ ಕಳ್ಕೊಂಡು ಮಾಡ್ಕೊಂಡು ನಾವು ಇದನ್ ಮಾಡ್ತಾ ಇದ್ದಿಲ್ಲ.
ಹಾಂ ಹ್ಞೂ ಹ್ಞೂ
ಆ ಟೈಮಲ್ಲಿ ನಮ್ಗೆ ಯಾವ ತರ ಸಿಚುವೇಶನ್ ಅಲ್ಲಿ ನಾವ್ ಇದ್ವಿ ಅಂತ ಅನ್ನೋದು ನಮ್ಗೊಬ್ರಿಗೆ ಗೊತ್ತಿರ್ತದೆ ಆಕ್ಚುಲ್ ಆಗಿ.
ಹಾಂ ಹ್ಞೂ
ಈಗ ಅದನ್ನ ನಾವು ಹೌದು, ನಾವು ರಾಯರ್ ಇದಕ್ಕೆ ಬೆಂಗಳೂರಲ್ಲಿ ರಾಯರ್ ಮಠಕ್ಕೆಲ್ಲ ಹೋಗ್ತಾ ಇದ್ದೆ ಆಕ್ಚುಲ್ ಆಗಿ.
ಹಾಂ ಹಾಂ
ಬಟ್ ನಿಮ್ ಬ್ಲಾಗ್ ನೋಡಿದ್ಮೇಲೆ ಆ ಟೈಮಲ್ಲಿ ಹೆಂಗ ಅನಿಸ್ತು ಅಂತಂದ್ರೆ, ಇಲ್ಲ ಮಾತಾಡೋಣ, ಹೂ ಪ್ರಸಾದ ಕೇಳೋಣ ಇವ್ರ ಹತ್ರ ಅಂತ ಅನಿಸ್ತು.
ಹಾಂ ಹ್ಞೂ
ನಾನು ನಿಮ್ಗೆ ಫೋನ್ ಮಾಡಿದ್ವಿ, ನೀವು ನಮ್ಗೆ ಹೇಳಿದ್ರಿ ಇಲ್ಲ ಈ ತರ ಕೇಳ್ತೀನಿ ಅಂತಂದ್ರೆ.
ಹಾಂ ಹಾಂ
ಬಟ್ ನಿಮ್ದು ಸ್ವಲ್ಪ ಆ ಟೈಮಲ್ಲಿ ಬಿಸಿ ಇದ್ರೆ ಆಕ್ಚುಲ್ ಆಗಿ.
ಹಾಂ
ಸೊ ನೀವ್ ಹೇಳಿದ್ರಿ ನಾನು ಆಮೇಲೆ ಕೇಳ್ತೀನಿ ಅಂತ. ಒಂದು 2-3 ಡೇಸ್ ಅಥವಾ ಒಂದು ವೀಕ್ ಅನ್ನ ಇಟ್ಕೊಳ್ಳಿ ನೀವು.
ಹಾಂ
ಅದಾದ್ಮೇಲೆ ಹೂ ಪ್ರಸಾದ ಕೇಳಿದ್ರಿ, ಸ್ವಲ್ಪ ನೀವ್ ಹೇಳಿದ್ರಿ.
ಹಾಂ
ಆಮೇಲೆ ಹೂ ಪ್ರಸಾದ ತಗೊಂಡ್ಮೇಲೆ ನೀವ್ ಹೇಳಿದ್ರಿ ಇಲ್ಲ ರಾಯರ್ ಹೂ ಪ್ರಸಾದ ಕೊಡ್ತಾರೆ, ಸ್ವಲ್ಪ ನಿಧಾನ ಕೊಟ್ಟಿದ್ದಾರೆ ಹೂ ಪ್ರಸಾದ, ಬಟ್ ಆಗತ್ತೆ, ಸ್ವಲ್ಪ ನಿಧಾನ ಆಗತ್ತೆ ಅಂತ ನೀವ್ ಹೇಳಿದ್ರಿ.
ಹಾಂ ಹೌದು.
ಅದು ನೀವ್ ಹೆಂಗ್ ಹೇಳಿದ್ರು ಹಂಗೆ ಆಯ್ತು. ಬಟ್ ಅದೇ ನಿಧಾನವಾಗಿ ಆಯ್ತು.
ಹ್ಞೂ
ಎಲ್ಲ ನಾವ್ ಅನ್ಕೊಂಡಂಗೆ ನಮ್ಗೆ ಏನ್ ಅನ್ಸುತ್ತಲ್ಲ ಮನ್ಸಿಗೆ ಅದೇ ತರಾನೇ ಆಗಿದೆ.
ಹಾಂ ಹಾಂ
ಓಕೆ, ಸೊ ಇದ್ರಲ್ಲಿ ಅದೇ ನೀವ್ ಮಾಡಿದ್ದು ನಮ್ಗೆ ಹೆಲ್ಪ್ ಆಗ್ಲಿ ಅಂತ ನೀವು ಒಂದು ಹ್ಯುಮ್ಯಾನಿಟಿ ಸೇಕ್ ನೀವು ಮಾಡಿದ್ರಿ.
ಹಾಂ ಹಾಂ ಹಾಂ
Okay, so as humanity sake ನಾವು ನಿಮ್ಮ ಹತ್ರ ಕೃತಜ್ಞತೆ ನಾವ್ ಇರ್ಲೇಬೇಕು ಆಕ್ಚುಲ್ ಆಗಿ.
ಹಾಂ
ಓಕೆ, ಸೊ ನೀವು ಅಲ್ಲೆಲ್ಲೋ ಕೂತಿರೋ ಇಂಡಿಯಾನಲ್ಲಿ, ನಾವಿಲ್ಲೆಲ್ಲೋ ಬೇರೆ ದೇಶದಲ್ಲಿ ಕೂತಿದೀವಿ.
ಹಾಂ
ಓಕೆ, ಸೊ ನೀವು ನಮ್ಮ ಹತ್ರ ಅದನ್ನ it was not about asking any money. ಅಂದ್ರೆ ನೀವು ನಮ್ಮ ಹತ್ರ ಹಿಂಗ್ ದುಡ್ಡು ಕೊಟ್ಟು ಮಾಡ್ಕೊಡಿ ಅಂತ ನಾವ್ ನಿಮ್ಮ ಹತ್ರ, ನೀವು ನಮ್ಮ ಹತ್ರ ಕೇಳಿಲ್ಲ, ಅಥವಾ ನಾವ್ ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ ನೀವು ಕೇಳಿ ಅಂತ ಹೇಳಿಲ್ಲ. ಯಾಕಂದ್ರೆ ನಾವು ಈ ಸಿಚುವೇಶನ್ ಇದ್ದಾಗ ಒಬ್ರು ಇವ್ರಿಗೆ ಅರ್ಚಕ ಹತ್ರ ಕೇಳಿದ್ವಿ, ಹಿಂಗೆ ಏನು ನಮ್ದು ಇದು ಅಂತ ಕೇಳಿದಾಗ ಅವ್ರು ಫಸ್ಟ್ ನಮ್ಗೆ ಹೇಳಿದ್ದೇನು ಅಂತಂದ್ರೆ, ಹಿಂಗ್ ಫೋನ್ ಮಾಡಿ ಹಿಂಗ್ ಕೇಳೋ ಹೊತ್ತಲ್ಲೇನೆ ನಾನು ನನ್ನ ಅಕೌಂಟ್ 3000 ಹಾಕಿ ಆಮೇಲೆ ನಿಮ್ಮ ಹತ್ರ ಜಾಸ್ತಿ ಕಳಿಸಿ ನಾವೆಲ್ಲ ನೋಡ್ತೀವಿ ಅಂತಂದ್ರು.
ಹಾಂ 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 ಹ್ಞೂ
ನಾವ್ ಅನ್ಕೊಂಡ್ವಿ ಆಯ್ತು, ಆ ಟೈಮಲ್ಲಿ ದುಡ್ಡು ಕಳ್ಸಿ ಕೇಳಿಸ್ಕೊಳ್ಳೋದಂತ ಏನ್ ದೊಡ್ಡ ಇದು ಪ್ರಾಬ್ಲಮ್ ಏನಲ್ಲ, ಕೇಳಿಸ್ಕೋಬೋದಾಗಿತ್ತು.
ಹಾಂ ಹಾಂ
ಬಟ್ ನಾವ್ ನಿಮ್ಮ ಹತ್ರ ಬಂದು ಕೇಳಿದಾಗ, ಒಂದ್ ಹೂ ಪ್ರಸಾದ ಕೇಳಿ ಅಕ್ಕ ಅಂತ ನಮ್ಮ ವೈಫ್ ನಿಮ್ಮ ಹತ್ರ ಕೇಳಿದಾಗ ನೀವು ಯಾವುದೇ ಸಂಕೋಚ ಇಲ್ಲದೆ ಏನು ಇಲ್ಲದೆ ಆಯ್ತಮ್ಮ ಕೇಳ್ತೀನಿ, ನೀವು ಅರ್ಥ ಮಾಡ್ಕೊಂಡ್ರಿ ಸಿಚುವೇಶನ್ ಅರ್ಥ ಮಾಡ್ಕೊಂಡ್ರಿ.
ಹಾಂ ಹಾಂ ಹಾಂ
ಓಕೆ, ಸೊ ಅದು ಮೋರ್ ಇಂಪಾರ್ಟೆಂಟ್ ಆಕ್ಚುಲ್ ಆಗಿ.
ಹ್ಞೂ
ಅದೇನಿದೆಯಲ್ಲ that is what ನಮ್ಗೆ ಹೆಂಗ್ ಅನ್ಸ್ತು ಅಂತಂದ್ರೆ ಒಂದು ಧೈರ್ಯ ಸಿಕ್ಕಂಗಾಯ್ತು ನಿಮ್ಮ ಹತ್ರ ಮಾತಾಡಿದ್ದು.
ಹಾಂ
ನಿಜವಾಗ್ಲೂ ಹೇಳಿ ಅದ್ ಮಾತ್ರ ಮನ್ಸಿನ ಹೇಳ್ತಿರೋದು ನಿಜವಾಗ್ಲೂ ತುಂಬಾ ಒಂಥರ ಹಿಂಗೆ ಅಂದ್ರೆ ತುಂಬಾ ಹೆಲ್ಪ್ ಅಂತ ಹೇಳ್ತಾರಲ್ಲ, ಆ ತರ ಆ ಸಿಚುವೇಶನ್ ಅಲ್ಲಿ ಇವಾಗ ಒಬ್ರು ಹೆಲ್ಪ್ ಮಾಡ್ತಿದ್ದಾರೆ ಅಂತಂದ್ರೆ ಎವ್ರಿಥಿಂಗ್ is an help ಅಂತ ಅನ್ಕೋಬೇಕಾಗತ್ತೆ ಆ ಸಿಚುವೇಶನ್ ಅಲ್ಲಿ.
ಹಾಂ
ಸೊ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ ಮೇಡಮ್ ಅದ್ರಲ್ಲಿ.
ಹಾಂ
ಆಕ್ಚುಲಿ ನೀವ್ ಹೇಳಿದ್ರಿ, ಆಮೇಲೆ ರಾಯರ್ ಪೂಜೆ ಮಾಡು ಅಂತ ಅಂದ್ರಿ, ನಾವ್ ಅದನ್ನ ನಡ್ಸ್ಕೊಂಡ್ ಬಂದಿದೀವಿ, ಇವತ್ತರೆಗೂ ಮಾಡ್ತೀವಿ ನಾವು ರಾಯರ್ ಪೂಜೆ.
ಹಾಂ ಹಾಂ ಹ್ಞೂ
ಓಕೆ, ಪ್ರತಿ ಗುರುವಾರ ರಾಯರ್ ಪೂಜೆ ಮಾಡ್ತೀವಿ.
ಹ್ಞೂ
ಇನ್ಫ್ಯಾಕ್ಟ್ ದಿನಾಲೂ ನಾವು ಪೂಜೆ ಮಾಡ್ತೀವಿ, ಇಲ್ಲ ಅಂತಲ್ಲ. ಬಟ್ ನಿಜವಾಗ್ಲು ನಿಮ್ಮಿಂದ ನಮ್ಗೆ ಒಳ್ಳೇದಾಗಿದೆ ಆಕ್ಚುಲಿ.
ಹ್ಞೂ ಹ್ಞೂ
ನಾನು ಇಲ್ಲ ಅನ್ನೋದಿಲ್ಲ ಅದನ್ನ, ಇಲ್ಲ ಮತ್ತೆ ದೇವ್ರ ಕ್ಷಮಿಸಲ್ಲ, ಬಟ್ ನಿಜವಾಗ್ಲೂ ಒಳ್ಳೇದಾಗಿದೆ.
ಹ್ಞೂ ಹಾಂ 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 ತುಂಬ ತುಂಬ thanks ಸರ್ ನನಗೆ.
Thanks madam, ನೀವು ಇಷ್ಟೆಲ್ಲ ನೀವು ಹಾ
ಯಾಕೆಂದರೆ ಒಂದು ಖುಷಿ ಅಂದರೆ ಇವಾಗ ನೀವು ಕಷ್ಟದಲ್ಲಿದ್ರಿ, ನಿಮ್ಮ ವೈಫು ನನಗೆ ಮೆಸೇಜ್ ಹಾಕಿದ್ರು. ಅಂದರೆ ಇದು ಇಷ್ಟನ್ನೆಲ್ಲ ಇಷ್ಟೆಲ್ಲ ನಡಿಬೇಕು ಮಾಡಬೇಕು ಅಂದರೆ ರಾಯರು ನನಗೆ, ಯಾಕೆಂದರೆ ತುಂಬ ಮೆಸೇಜ್ ಬರುತ್ತೆ, ಆ ಮೆಸೇಜಲ್ಲಿ ನಿಮ್ಮ ಮೆಸೇಜ್ ನನ್ನ ಕಣ್ಣಿಗೆ ಬಿದ್ದಿದೆ ಅಂದರೆ ಅದು ರಾಯರಿಗೆ ನಿಮ್ಮ ಕಷ್ಟ ಗೊತ್ತಾಗಿದೆ. ಅದನ್ನು ನನ್ನ ಮುಖಾಂತರ ನಿಮ್ಗೊಂದು ಸಮಾಧಾನ. ಇವಾಗ ನಮ್ಗೆ ಯಾರೋ ಬಂದು ಸಮಾಧಾನ ಮಾಡ್ತಾರೆ ಅಂದರೆ ಎಲ್ಲೋ ಒಂದು ದಾರಿ ಸಿಗುತ್ತೆ ಅನ್ನೋದು ಸಿಗುತ್ತೆ. ಹಾಗೆ ರಾಯರು ಹತ್ರ ಹೂ ಪ್ರಸಾದ ಕೇಳಿದೆ ನಿಮಗೋಸ್ಕರ.
ಹಾ
ಅಂದರೆ ನೀವು ಹೇಳ್ದಾಗೆ ತುಂಬ ಲೇಟ್ ಆಯಿತು. ನೀವು ಕೇಳಿದ್ರಿ ಅಕ್ಕ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ, ನಿಮ್ಮ ವೈಫು ನನ್ನ ಹತ್ರ ತುಂಬ ಹತ್ಕೊಂಡು ಮಾತಾಡಿದ್ರು. ಅದಾದಮೇಲೆ ತುಂಬ ಟೈಮ್ ತೊಗೊಳ್ತು ಹೂವು ಕೇಳೋಕ್ಕೆ, ನನಗೆ ಟೈಮ್ ಸಿಗ್ತಾನೆ ಇರಲಿಲ್ಲ.
ಹೌದು ಹೌದು
ಆ ಟೈಮ್ ಸಿಕ್ಕಿದಾಗ ನನಗೆ ಹೂವು ಕೇಳಿ ಪ್ರಸಾದ ಕೊಟ್ಟರು, ನಿಧಾನಮ್ಮ ಆಗುತ್ತೆ ಖಂಡಿತ ಅಂತ ಹೇಳಿದೆ.
ಹೌದು
ಅದಾದಮೇಲೆ ಅವರು ನನಗೆ ಇಷ್ಟು 8 ತಿಂಗಳು 9 ತಿಂಗಳು ಆಯಿತು ಅಕ್ಕ ಅಂತೇಳಿ ಈಗ ಲಾಸ್ಟ್ ಟೈಮ್ ನನಗೆ ಕಾಲ್ ಮಾಡಿ ಮಾತಾಡಿದ್ರು. ನನಗಂತೂ ಸರ್ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾಕೆಂದರೆ ಈಗ ನಾವು ಕರ್ನಾಟಕದಲ್ಲಿ ಇದ್ದೀವಿ, ಯಾರ ಹತ್ರನೋ ನಾವು ಏನೋ ಹೆಲ್ಪ್ ಕೇಳ್ಬೋದು, ಏನೋ ಮಾಡ್ಬೋದು, ಏನೋ ಆಗುತ್ತೆ. ಆದರೆ ನೀವು ಬೇರೆ ದೇಶದಲ್ಲಿ ಇದ್ದೀರಾ, ಅಲ್ಲಿ ಯಾರೂ ಗೊತ್ತಿಲ್ಲ, ಗುರಿ ಇಲ್ಲ, ಆ ಟೈಮಲ್ಲಿ ಆ ಸಿಚುವೇಶನಲ್ಲಿ ನೀವು ಹಂಗಿದ್ದೀರಾ ಅಂದರೆ ನನಗೂ ಕೂಡ ಇಲ್ಲಿ ಆ ಯೋಚನೆ ಇತ್ತು, ಹೆಂಗಪ್ಪ ಏನು ಮಾಡ್ತಾರೆ ಅಂತ.
ಕರೆಕ್ಟ್. ಹಾ ಮೇಡಮ್. ಹಾ
ಆದರೆ ರಾಯರು ನಿಮಗೆ ಕಣ್ಬಿಟ್ಟಿದ್ದಾರೆ, ನಿಮ್ಮನ್ನು ಕಾಪಾಡಿದ್ದಾರೆ.
ಹೌದು.
ನನಗಂತೂ ತುಂಬಾ ಖುಷಿ ಆಯಿತು.
ಅದ್ ಹೆಂಗೆ ನಿಮ್ ಮುಖಾಂತರ ಮಾಡ್ಸಿದ್ರು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ, ರಾಯರ್ ಹೆಂಗ್ ಮಾಡ್ತಿದ್ರು ಅಂತಂದ್ರೆ, ಹೌದು ನಾನ್ ನಮಸ್ಕಾರ ಮಾಡ್ತಿದ್ವಿ, ಎಲ್ಲ ಪೂಜೆ ಮಾಡ್ತಿದ್ವಿ, ಬಟ್ ನೀವು ನಿಮ್ ಮನೇಲಿ ಪೂಜೆ ಮಾಡೋದನ್ನ ಆ ಟೈಮ್ ಅಲ್ಲಿ ನಿಮ್ಮ ಒಂದು ರೀಲು ನಾವು ಆಕ್ಚುಲಿ ನಿಮ್ ಫಾಲೋ ಮಾಡ್ತಿರಲ್ಲ ಅವಾಗ ಮುಂಚೆ, ಆಯ್ತಾ?
ಹಾಂ ಹ್ಞೂ
ಆ ಟೈಮ್ ಅಲ್ಲಿ ನಿಮ್ದೊಂದು ರೀಲ್ ಸುಮ್ಮನೆ ನಿಮ್ ವೈಫ್ ಬಂದಿತ್ತು ಆಕ್ಚುಲ್ ಆಗಿ, ಅವ್ರ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬಂದಿತ್ತು ಅನ್ಸುತ್ತೆ ಮೋಸ್ಟ್ಲಿ.
ಹಾಂ
ಆ ಟೈಮಲ್ಲಿ ನೋಡಿದ್ರು, ನೋಡಿ ಇನ್ಸ್ಪೈರ್ ಆಗಿದ್ದಾಯ್ತು. ಪ್ಲಸ್ ಓಕೆ ನಾವು ಒಂದ್ಸತಿ ಕೇಳೋಣ, ನಾವು ಕಷ್ಟದಲ್ಲಿದ್ದೀವಿ, ತುಂಬಾ ಜನ ಕೇಳ್ತೀರ, ನಾವು ಒಂದ್ಸತಿ ಕೇಳಿ ನೋಡೋಣ, ಕೇಳೋದ್ರಲ್ಲಿ ತಪ್ಪಿಲ್ಲ.
ಹ್ಞೂ
ಯಾಕಂದ್ರೆ ನಾವಿರೋ ಸಿಚುವೇಶನ್ ಹೆಂಗಿತ್ತು ಅಂತಂದ್ರೆ ಇವಾಗ ಸಹಾಯ ಎಲ್ಲಿಂದ ಬಂದ್ರು ನಮ್ಗೊಂಥರ ಖುಷಿನೇ ಆಗೋದು.
ಹ್ಞೂ
ಓಕೆ, ನಮಗ್ ಸಹಾಯ ಬೇಕಾಗಿದ್ದು ಮಾರಲ್ ಸಪೋರ್ಟ್ ಬೇಕಾಗಿತ್ತು ಅವಾಗ.
ಹಾಂ
ಓಕೆ, ಸೊ ಆ ಟೈಮಲ್ಲಿ ಬೈಕ್ ನೋಡಿ ಆಮೇಲೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ ಕೇಳ್ತೀನಿ ಅಂತಂದ್ರು, ಕೇಳಿ ಅಂತಂದ್ರೆ ಅದಾದ್ಮೇಲೆ ಹೆಂಗೆ ಅಂತಂದ್ರೆ ಅದು ಒಂದ್ 2-3 ದಿನ ಟೈಮ್ ತಗೊಂಡು ಯಾಕಂದ್ರೆ ಬಿಸಿ ಇದ್ರಿ, ಅದು ಅವಾಗ ಹೇಳಿದ್ ನಮ್ಗೆ ಬಿಸಿ ಇದ್ರಿ.
ಹ್ಞೂ
ನಮ್ಗೆ ಅವಾಗ ಅನ್ನಿಸ್ತು, ಇಲ್ಲ ಇದು ತಾಳ್ಮೆ ಪರೀಕ್ಷೆ, ಇದು ಇಲ್ಲ ಆಕ್ಚುಲಿ ತಾಳ್ಮೆ ಪರೀಕ್ಷೆನೆ ಮಾಡ್ತಿರೋದು ಯಾರು ಅಂತಂದ್ಬಿಟ್ಟು.
ಹಾಂ
ಬಟ್ ಅದನ್ನ ನಿಮ್ ಮುಖಾಂತರ ನಮ್ಗೆ ಕೇಳ್ತಿ ಮಾಡ್ತಿದ್ದಾರೆ ಅಂತಂದ್ರೆ ಇದಕ್ಕೊಂದು ಅದು ಎವ್ರಿಥಿಂಗ್ is decided. ರಾಯರ್ ಡಿಸೈಡ್ ಮಾಡಿದಾರೆ ಇದನ್ನ ಆಕ್ಚುಲ್ ಆಗಿ.
ಹೌದು
ಓಕೆ, ರಾಯರಿಂದನೇ ನಿಮ್ದೊಂದು ವಿಡಿಯೋ ಬಂದಿದ್ದಾಯ್ತು, ನಿಮ್ಮ ಹತ್ರ ನಾವು ಮಾತಾಡಿದಾಯ್ತು. ನಾನು ಇವತ್ತು ಎಲ್ಲ ಸಿಚುವೇಶನ್ ಮುಗಿಸಿ ಇವಾಗ 7-8 ತಿಂಗಳು ಆದ್ಮೇಲೆ ನಿಮ್ಮ ಹತ್ರ ನಾನು ಮಾತಾಡ್ತಿದ್ದೀನಿ ಅಂತಂದ್ರೆ ಇದಕ್ಕೆಲ್ಲ ರಾಯರಿಂದನೇ ಅಂತ ಹೇಳ್ತೀನಿ ನಾನು.
ಹಾಂ ಹೌದು ಹೌದು ಸರ್.
ನನಗಂತೂ
ಇಲ್ಲ, ಬಟ್ ನಮ್ಗೆ ತುಂಬಾ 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 ನಾವು ತುಂಬಾ ನಿಮ್ ಕೃತಜ್ಞತೆ ಆಗ್ಬಿಟ್ಟಿದ್ದೀವಿ ನಾವ್ ಯಾವಾಗ್ಲೂ ಸೀರಿಯಸ್ಲಿ.
ಅಯ್ಯೋ ರಾಯ್
ಯಾಕಂದ್ರೆ ನೀವು ಹೆಲ್ಪ್ ಮಾಡಿದ್ ಹೆಂಗೆ ಅಂತಂದ್ರೆ, ಇವಾಗ ದುಡ್ಡಿಗೋಸ್ಕರ ಹೆಲ್ಪ್ ಮಾಡ್ತಿದಾರೆ ಯಾರೋ ಒಬ್ರು ಅಂತ ಅದು ಬೇರೆದಾಗುತ್ತೆ.
ಹ್ಞೂ ಹಾಂ
ನಾವ್ ಅದನ್ನ ನೋಡಿದ್ವಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ರು ಯಾರೋ ಇದನ್ನ ಹೇಳ್ತಾ ಇದ್ರು, ಅಂದ್ರೆ ಹಿಂಗ್ ಒಳ್ಳೇದಾಗುತ್ತೆ ಹಂಗ್ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ರು. ಆಕ್ಚುಲ್ ಆಗಿ ಯೂಟ್ಯೂಬ್ ಅಲ್ಲಿ ನಾವು ನೋಡಿದ್ವಿ, ತುಂಬಾ ವಿಡಿಯೋಸ್ ನೋಡಿದ್ವಿ.
ಹಾಂ ಹ್ಞೂ
ಒಂದ್ಸತಿ ಒಬ್ರು ಫೋನ್ ಮಾಡಿ, ಆಚಾರ್ಯ ಇವಾಗ ನಮ್ಗೆ ಇಂಡಿಯನ್ಸ್ ಅಂದ್ರೆ ಹೆಂಗೆ ಅಂತಂದ್ರೆ, ನಮ್ ಗೃಹಗತಿಗಳು ಹೆಂಗಿದ್ಯಪ್ಪ, ಮುಂದೆ ಏನಾಗುತ್ತೆ, ನಾವ್ ಏನ್ ಮಾಡಬಹುದು, ಈ ಕೇಸ್ ನಡೆಸ್ಬೇಕಾ ಬೇಡವಾ ಅಂತ ಕೇಳ್ಬೇಕಾಗಿತ್ತು ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ಕೇಳಿದಾಗ ಅವ್ರು ಇಮಿಡಿಯೇಟ್ ಆಗಿ ಏನಂತಂದ್ರು, ನೀನ್ ನನ್ನ ಅಕೌಂಟ್ಗೆ ಎಷ್ಟು ಟ್ರಾನ್ಸ್ಫರ್ ಮಾಡಿ, ನಾನು ಆಮೇಲೆ ಹೇಳ್ತೀನಿ ಅಂತಂದ್ರು.
ಹ್ಞೂ ಹ್ಞೂ
ನಾವು ಅದೇ ಅನ್ಕೊಂಡ್ವಿ, ಇನ್ನೊಂದ್ ಮಾತೇ ಆಡಿಲ್ಲ, ನಾವ್ ಏನ್ ವಿಷಯ ಅಂತಾನೆ ಹೇಳಿಲ್ಲ ಅವ್ರಿಗೆ. ಇಲ್ಲಿಂದ ಫೋನ್ ಮಾಡ್ತಿದೀವಿ ಅಂದ್ರೆ ನೀವು ಇಮಿಡಿಯೇಟ್ ಆಗಿ ನನ್ನ ಅಕೌಂಟ್ ದುಡ್ಡು ಹಾಕಿ ಅಂತ ಬರ್ತೀವಿ ನಿಮ್ ಬಾಯಲ್ಲಿ ಅಂತಂದ್ರೆ, ಅಷ್ಟು ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ಒಳಗಡೆ ಹೋದಂಗೆ ಅಂತ ಅನ್ಸ್ಬಿಡ್ತದೆ ಆಕ್ಚುಲ್ ಆಗಿ.
ಹಾಂ ಹ್ಞೂ ಹೌದು ಹೌದು
ಎಲ್ಲೇ ಹೋದಂಗೆ ಮೂವಿ ಥಿಯೇಟರ್ ಹೋದಂಗೆ ಅನಿಸ್ತು ನಂಗೆ ಆಕ್ಚುಲ್ ಆಗಿ.
ಹೌದು.
ಸೊ ಅದು ನಿಮ್ಮ ಹತ್ರ ಬರ್ಲಿಲ್ಲ, ನೀವ್ ಇಮಿಡಿಯೇಟ್ ಆಗಿ ಕೇಳಿದ್ರಿ, ನೀವು ಅರ್ಥ ಮಾಡ್ಕೊಂಡ್ರಿ, ಓಕೆ ಹೆಲ್ಪ್ ಮಾಡೋಣ, ಇವ್ರು ಯಾರೋ ನಾವ್ಯಾರೋ, ಓಕೆ ನೀವೊಂದು ಹೂವ ಇಟ್ಟು ನಿಮ್ ಟೈಮ್ ಅಲ್ಲಿ ಇನ್ವೆಸ್ಟ್ ಮಾಡಿ ಮಾಡ್ತಿದ್ದೀರಾ, ಒಬ್ರಿಗೆ ಹೆಲ್ಪ್ ಸಹಾಯ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ ಟೈಮ್ ನಿಮ್ಗೂ ಇಂಪಾರ್ಟೆಂಟ್. ಆ ಟೈಮ್ ಅನ್ನು ನಮಗ್ ಕೊಟ್ಟಿದ್ದೀರಾ ಅಂತಂದ್ರೆ ನಿಜವಾಗ್ಲು ಇದು ರಾಯರ್ದು ಇದನ್ನಂತಾರೆ ಅಂತ ಕೃಪೆನೆ ಅಂತಾರೆ.
ಹ್ಞೂ.
ನಿಜವಾಗ್ಲು ನಾನು ಹೆಂಗ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, ಬಟ್ ತುಂಬಾ thanks madam ಅದಕ್ಕೆ.
Thank you sir, thank you so much. ನಿಮ್ಮ ಹತ್ರ ಮಾತಾಡಿ ನನಗೂ ಖುಷಿ ಆಯಿತು. ತುಂಬ ಜನ, ಕೆಲವರು ತುಂಬ ಜನ ನಂಬ್ತಾರೆ, ನಮ್ಮ ಮನೇಲಿ ಪ್ರಸಾದ ಕೊಟ್ಟಿದ್ದಾರೆ, ಅವ್ರು ಯಾವ ಟೈಮ್ಗೆ ಹೆಂಗೆ ಕೊಡ್ತಾರೆ ಅನ್ನೋದು ನನಗೆ ಗೊತ್ತಾಗುತ್ತೆ. ನನಗೆ ಮನಸ್ಸಿಗೆ ಹತ್ರ ಹತ್ರ ಅಂದರೆ ರಾಯರಿಗೆ ನಾನು ಹತ್ರ ಆಗ್ಬಿಟ್ಟಿದ್ದೀನಿ. ನನಗೆ ರಾಯರು ಹೂವು ಕೊಟ್ಟಾಗ ಎಷ್ಟು ಸಮಯ ತಗೊಂಡು ಕೊಡ್ತಾರೆ ಅಂದಾಗ ಆ ಸಮಯನ ನಾನು ಹೇಳ್ತೀನಿ, ಈ ಸಮಯ ಆಗುತ್ತೆ ನಿಮಗೆ ಅಂತ.
ಹಾ
ಅದರಂತೆ ನಡೆಯುತ್ತೆ ಎಲ್ಲ. ಕೆಲವರು ಏನು ತಿಳ್ಕೊಂಡಿದ್ದಾರೆ, ಇವರು ಹೆಸರು ಮಾಡೋಕ್ಕೋಸ್ಕರ, ಇವರು ದುಡ್ಡು ಮಾಡೋಕ್ಕೋಸ್ಕರ, ಇವಳು ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆಯೋಕ್ಕೋಸ್ಕರ ಇವಳು ಹಿಂಗೆ ಮಾಡ್ತಿದ್ದಾಳೆ ಅಂತ ಕೆಲವರು ಆ ಥರ ತಿಳ್ಕೊಂಡಿದ್ದಾರೆ. ಆದರೆ ಇವತ್ತು ಜನಕ್ಕೆ ಉತ್ತರ ಸಿಗುತ್ತೆ ಅಂತ ನಾನು ಅನ್ಕೋತೀನಿ. ಈಗ ನೀವು ಎಲ್ಲೋ ಇದ್ದೀರಾ, ನೀವು ನಿಮ್ಮ ಮನಸ್ಸಲ್ಲಿರುವಂಥದ್ದು ಕೆಲವರು ದುಡ್ಡು ಕೊಡಿ ಫಸ್ಟು, ಆಮೇಲೆ ಹೇಳ್ತೀವಿ ನಿಮ್ಮ ಜಾತಕ ನೋಡಿ ಅಂತೆಲ್ಲ ಕೇಳಿದ್ರು ಮೇಡಮ್ ಅಂತ ಹೇಳಿದ್ರಿ. ಜೊತೆಗೆ ನೀವೇನೂ ಕೇಳಲಿಲ್ಲ, ನಮ್ಗೆ ಹೂ ಪ್ರಸಾದನ ಇಟ್ಟು ನಮಗೆ ಟೈಮ್ ಕೊಟ್ಟು ನಮ್ಗೆ ಇದು ಮಾಡಿದ್ರಿ, ಇವತ್ತು ನಮ್ಗೆ ಒಳ್ಳೇದಾಗಿದೆ ಅಂದ್ರಲ್ಲ.
ಹೌದು
ಈಗ ಇದು ಜನಕ್ಕೆ ಗೊತ್ತಾಗ್ಲಿ ಅಂತ ಅಷ್ಟೇ, ಬೇರೆ ಏನಿಲ್ಲ. ನಾನು ಯೂಟ್ಯೂಬಲ್ಲಿ ಹಾಕಿ ನಾನು ಅದರಿಂದ ದುಡ್ಡು ಮಾಡಬೇಕು ಅಂತಲ್ಲ, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಒಬ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿರೋರ್ಗೆ ಗೊತ್ತಾಗಬೇಕು ಅನ್ನೋದಷ್ಟೇ ಸರ್, ಇನ್ನೇನು ಇಲ್ಲ ನನ್ಗೆ ಉದ್ದೇಶ.
ಹೌದು ಹೌದು ಮೇಡಮ್, ಇಲ್ಲ ಇದಾರೆ ಮೇಡಮ್. ಹಾ ಸೀರಿಯಸ್ಲಿ ಸೀರಿಯಸ್ ಹೌದು ಮೇಡಮ್. ಇಲ್ಲ ಇಲ್ಲ ಇದಾರೆ ಇದಾರೆ, ತುಂಬಾ ಜನ ಇದಾರೆ ಮೇಡಮ್. ಇಲ್ಲಿ ನಾವು ನೋಡ್ತೀವಲ್ಲ ಈಗ ಹೆಂಗೆ ಅಂತಂದ್ರೆ ಎಲ್ಲ ದುಡ್ಡುಗೋಸ್ಕರನೇ ಎಲ್ಲ ಅಂತ ಅನ್ಕೊಂಡಿದ್ದಾರೆ ಜನಗಳೆಲ್ಲ.
ಹಾಂ ಹಾಂ
ದುಡ್ಡುಗೋಸ್ಕರ ಜನ ಏನಾದ್ರೂ ಮಾಡಕ್ ರೆಡಿ ಇದಾರೆ ಅಂತ ಅನ್ಕೊಂಡಿದ್ದಾರೆ. ಬಟ್ ಅದ್ರಲ್ಲಿ ಎಷ್ಟೊಂದ್ ಜನ ಮರ್ತಿದ್ದಾರೆ ಮಾನವೀಯತೆ. ಯಾಕಂದ್ರೆ ನಾನು ಇದು ನಿಜವಾಗ್ಲೂ ಒಂದ್ ಮಾತು ಹೇಳ ಮೇಡಮ್, ಇಲ್ಲಿ ಈ ದೇಶದಲ್ಲಿ ಇಲ್ಲಿ ಜನ ನಮ್ಮ ಮನೆ ಓನರ್ ಇಲ್ಲಿ ಹೆಂಗೆ ಅಂತಂದ್ರೆ ಇವಾಗ ಒಬ್ಬನ ಕೆಲಸ ಹೋಗಿದೆ ಅಥವಾ ಒಂದು ಕೆಲಸ ಇಲ್ಲ ಅಥವಾ ಒಂದು ಪ್ರಾಬ್ಲಮ್ ಇಲ್ಲಿದ್ದಾನೆ ಅಂತಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ, ಫಸ್ಟ್ ನಿಮ್ ಮನೆ ಖಾಲಿ ಮಾಡಪ್ಪ ಅಂತ ಹೇಳ್ತಾರೆ, ಆಯ್ತಾ?
ಹಾಂ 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 ಹಾಂ
ಬಟ್ ಇಲ್ಲಿ ನಮ್ಮ ಮನೆ ಓನರ್ ಕೂಡ ಏನಂತಂದ್ರೆ, ನಿಮ್ಗೆ ಏನ್ ಮಾಡ್ಬೇಕು ಹೇಳು, ನಾನ್ ಮಾಡಕ್ ರೆಡಿ ಇದೀನಿ, ನಿನ್ ಬಾ ಲಾಯರ್ ಹತ್ರ ನಾ ಮಾತಾಡ್ತೀನಿ ಅಂತ ಕರ್ಕೊಂಡು ಹೋದ್ರು ಮೇಡಮ್.
ಹಾಂ
ಅವ್ರು ನನ್ಗೆ ಏನಂತ, ನಿಮ್ಗೆ ಯಾವಾಗ ಆಗುತ್ತೋ ನೀನ್ ಅವಾಗ ಮನೆ ಬಾಡಿಗೆ ಕೊಡು ಅಂತಲೂ ಕೂಡ ಹೇಳಿದ್ರು ನಮ್ಮ ಮನೆ ಓನರ್.
ಹಾಂ
ಇದಾರೆ ಮೇಡಮ್, ಜನ ಇದಾರೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಒಳ್ಳೆ ಜನನೂ ಇದಾರೆ.
ಹ್ಞೂ
ಆದ್ರೆ ಜನ ಅವರನ್ನ ನೋಡಿ ಅವ್ರ ಬಗ್ಗೆ ಆಡ್ಕೊಳ್ಳೋರು ತುಂಬಾ ತುಂಬಾ ಜನ ಇದಾರೆ, ಅವ್ರಕ್ಕಿಂತ ಜಾಸ್ತಿನೇ ಇದಾರೆ ಜನ.
ಹೌದು ಹೌದು ಸರ್.
ಓಕೆ, ಮತ್ತೊಬ್ರಿಗೆ ಏಳಿಗೆನ ಸಹಿಸಕ್ ಆಗದೇ ಇರೋರು ತುಂಬಾ ಜನ ಇದಾರೆ, ಆಯ್ತಾ?
ಹೌದು ಸರ್. ಹ್ಞೂ ಹೌದು.
ಅದು ನೋಡ್ಬಿಟ್ಟಿದ್ದೀನಿ ನಾವು.
ಹಾಂ
ಸೊ ಅದಕ್ಕೆ ಹೇಳ್ತಾ, ನಿಜವಾಗ್ಲೂ ಒಂದು ಮಾತು ಮನಸ್ಸಿಂದ ಹೇಳ್ತಾ ಇದೀನಿ, ರಾಯರ್ ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದೀನಿ, ನೀವ್ ಏನ್ ಹೇಳಿದ್ರಲ್ಲ, ನಿಜವಾಗ್ಲೂ ನನ್ಗೆ ಅದು ಹೆಲ್ಪ್ ಆಗಿದೆ ನಮ್ಗೆ.
ಹ್ಞೂ ಹಾಂ
ಓಕೆ, ನಾನು ನಿಜವಾಗ್ಲೂ ಹೇಳ್ತೀನಿ, ರಾಯರ್ ಪ್ರಮಾಣ ಮಾಡಿ ಹೇಳ್ತೀನಿ, ನೀವು ನಮ್ಮ ಹತ್ರ 1 ರೂಪಾಯಿ ಕೇಳಿಲ್ಲ, ನಾನು ನಿಮ್ಮ ಹತ್ರ 1 ರೂಪಾಯಿ ಕೊಡ್ತೀವಿ ಅಂತ ನಮ್ಮ ಬಾಯಿಂದ ಬಂದಿಲ್ಲ ಆಕ್ಚುಲ್ ಆಗಿ.
ಹಾಂ
ಇದೆಲ್ಲ ಆಗಿರೋದೇನು ಅಂತಂದ್ರೆ ನಮ್ಮ ಒಂದು ಅದಕ್ಕೆ ಅಂತಾರೆ ಒಳ್ಳೆ ಮನುಷ್ಯನ ನೀವೇನ್ ಹೆಲ್ಪ್ ಮಾಡಿದಿರಲ್ಲ ನಮಗೆ, ಅದು ಒಂದೇ ಮೇಡಮ್ ಹೇಳ್ತಿರೋದು.
ಹಾಂ ಅದೇ ಸರ್ ನಮ್ಮನ್ನು ಕಾಪಾಡೋದು. ಇವಾಗ ನಾವು ಕಷ್ಟದಲ್ಲಿದ್ದೀವಿ, ಈಗ ನೀವು ಯಾವುದೋ ಜನ್ಮದಲ್ಲಿ ಏನೋ ಮಾಡಿರ್ತೀರಾ ಅನಿಸುತ್ತೆ, ನೀವು ಯಾರಿಗೋ ಏನೋ ಮಾಡಿರೋ ಹೆಲ್ಪು ಇವತ್ತು ಅದು ನನ್ನ ಕಡೆಯಿಂದ ಆಯಿತು.
ಹೌದು,
ನೀವು ಬೇರೆ ಯಾರಿಗೋ ಮಾಡಿರೋದು ಒಳ್ಳೇದು, ನನ್ನ ಕಡೆಯಿಂದ ನಿಮ್ಗಾಯ್ತು.
ಹಾ
ಇವತ್ತು ನಾನು ನಿಮಗೆ ಮಾಡಿರ್ತೀನಲ್ವಾ, ನೀವು ಒಂದು ಒಳ್ಳೆ ಮನಸ್ಸಿಂದ ನನ್ಗೆ ಹಾರೈಸಿದಿರಲ್ವಾ, ನಮ್ಮ ಕುಟುಂಬಕ್ಕೆ ರಾಯರು ಕಾಯ್ತಾ ಇರ್ತಾರೆ.
ಹೌದು,
ಅದೇ ನನ್ಗೆ ಆಶೀರ್ವಾದ. ರಾಯರು ಕೊಡಲ್ಲ ನಮ್ಗೆ ಆಶೀರ್ವಾದನ. ನಿಮ್ಗೊಂದು ಒಳ್ಳೇದಾದ್ಮೇಲೆ ನೀವು ಮನಸ್ಪೂರ್ವಕವಾಗಿ ನಮ್ಗೆ ಹಾರೈಸ್ತೀರಲ್ಲ, ಅದೇ ನನಗೆ ಆಶೀರ್ವಾದ ಸಿಗೋದು.
ಹಾ
ನಂದೊಂದು ಸೇವೆ ರಾಯರಿಗೆ ಮಾಡ್ತಿದ್ದೀನಿ. ಅವರು ನನ್ನ ಮುಖಾಂತರ ನಿಮ್ಗೊಂದು ಹೇಗೆ ಮಾಡಬೇಕು ಪೂಜೆ ಏನು ಅಂತೆಲ್ಲ ಹೇಳ್ಸಿದ್ರು.
ಹೌದು,
ನಾನು ಹೇಳಿದೆ. ನನಗಂತೂ ಸರ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವತ್ತು ನಿಮ್ಮ ವೈಫು ಮಾತಾಡಿದಾಗ ನಾನು ಎಷ್ಟು ಖುಷಿ ಪಟ್ಟೆ ಅಂದರೆ ಅಷ್ಟೇ. ನಾನು ತುಂಬ ನನ್ನ ರಾಯರಿಗೆ ನಾನು ಕೂಡ thanks ಹೇಳ್ತೀನಿ.
ಅದೇ ಮೇಡಮ್, ಅದನ್ನ ಹೇಳ್ತಾರಲ್ಲ ಇವಾಗ ಅದು ರಾಯರು ಕೊಡ್ಬೇಕು ಅಂತಂದ್ರೆ ಎಲ್ಲರಿಗೂ ಕೊಡಲ್ಲ ಮೇಡಮ್. ಇವಾಗ ನಿಜವಾಗ್ಲೂ ಒಬ್ಬ ಮನುಷ್ಯ ಹೋಗಿ ಕುತ್ಕೊಂಡು ಹೂ ಪ್ರಸಾದ ಕೊಡಿ, ಹೂ ಪ್ರಸಾದ ಕೊಡಿ ಕೇಳಿದ್ರೆ ಕೊಡಲ್ಲ ರಾಯರು.
ಹಾಂ
ಅವ್ರ ಭಕ್ತಿ, ಅವ್ರು ಯಾವ ತರ ವಿಚಾರ ಮಾಡ್ತಾರೆ ಅದನ್ನೆಲ್ಲ ನೋಡಿನೇ ಕೊಡೋದು ಮೇಡಮ್ ರಾಯರು.
ಹೌದು ಸರ್, 100%.
ಬಟ್ ತುಂಬಾ ತುಂಬಾ thanks madam, ನಿಮ್ಮಿಂದ ನಂಗೆ ತುಂಬಾ ಉಪಕಾರ ಆಗಿದೆ ಆಕ್ಚುಲ್ ಆಗಿ.
ರಾಯರು ನಿಮ್ಮನ್ನು ನಿಮ್ಮ ಕುಟುಂಬನ ಹೀಗೆ ಕಾಪಾಡಲಿ. ಹಲೋ, ಹಾಂ, ಹೇಗಿದೆಯಪ್ಪ?
ಹಲೋ, ಹೇಳಿ. ಹಾ, ಚೆನ್ನಾಗಿದ್ದೀನಿ ಅಕ್ಕ, ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ?
ಓ, ನಾವೆಲ್ಲರೂ ಚೆನ್ನಾಗಿದ್ದೀವಪ್ಪ. ನನಗೆ ನಿಮ್ಮ ಮುಖದಲ್ಲಿ ಒಂದು ಖುಷಿ ನೋಡಿದ್ನಲ್ಲ, ಅದೇ ನನಗೆ ಸಮಾಧಾನ.
ಹಾ ಹಾ ಹಾ, ಇಲ್ಲ,
ರಾಯರು ನಿಮಗೆ ಈಗಲೇ ನಿಮ್ಮ ಕುಟುಂಬನ ಚೆನ್ನಾಗಿ ಇಟ್ಟಿರಲಿ ಅಂತ ನಾನು ಬೇಡ್ಕೋತೀನಿ.
ನಿಜವಾಗ್ಲು. ನಿಜವಾಗ್ಲು ನಾವು ಹೆಂಗೆ ಯಾವ ಕಷ್ಟದಲ್ಲಿ ಬಂದಿದ್ದೀವಿ, ಏನಾಯ್ತು ಎಲ್ಲ, ಅದ್ ನಿಜವಾಗ್ಲೂ ಯಾರೆಲ್ಲ ಹೆಂಗ್ ಟ್ರೀಟ್ ಮಾಡಿದ್ರು ಅದೆಲ್ಲ ನೋಡ್ಬಿಟ್ವಿ ನಾವು ಒನ್ ಇಯರ್ ಅಲ್ಲಿ.
ಹ್ಞೂ ಹ್ಞೂ ಎಲ್ಲ ಆರಾಮಪ್ಪ ಇವಾಗ ಮನೆ ಕಡೆ ಎಲ್ಲ ಏನು ತೊಂದರೆ ಇಲ್ಲ ಅಲ್ಲ?
ಹೌದು. ಇವಾಗ ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಆಯಿತಾ, ರಾಯರನ್ನ ಮಾತ್ರ ನಂಬಿ, ಮನುಷ್ಯರನ್ನ ನಂಬೇಡಿ.
ಹ್ಮ್, thank you, thank you ಅಕ್ಕ.
ರಾಯರನ್ನ ಮಾತ್ರ ಬಿಡಕ್ಕೆ ಹೋಗಬೇಡಿ.
ಅದಂತೂ ನಿಜ.
ಯಾಕೆಂದರೆ ನಮಗೆ ಕಷ್ಟ ಕಾಲದಲ್ಲಿ ಆಗಿದ್ದಾರೆ, ಮತ್ತು ಯಾರ ಮುಖಾಂತರ ಹೆಂಗೆ ಒಳ್ಳೆ ಜನನೇ ಅವರು ಪರಿಚಯ ಮಾಡಿಸ್ತಾರೆ ಅವರು.
ಹಾ, ಹೌದು. ಹಾ ಹಾ ಹಾ, ಅದಂತೂ ನಿಜ ಅಕ್ಕ.
ಹಾಗಾಗಿ ನೀವು ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ರಾಯರು. ನೀವು ನಮ್ಮ ಮನೆಗೆ ಇಂಡಿಯಾಗೆ ಬಂದರೆ ನಮ್ಮ ಮನೆಗೆ ಮಿಸ್ ಮಾಡಬೇಡಿ, ಬನ್ನಿ ನೀವು.
ಹಾ ಹಾ ಬರ್ತೀವಿ, ಬರ್ತೀವಿ, ಖಂಡಿತ ಬರ್ತೀವಿ ಅಕ್ಕ. Thank you.
ಹ್ಞೂ
ನಮ್ನ ಇಷ್ಟು ಇದ್ರಿಂದ ಕರಿತಾ ಇದ್ದೀರಾ ಅಂದ್ರೆ ಪ್ರೀತಿಯಿಂದ ಖಂಡಿತ ಬರ್ತೀವಿ. ನನ್ ಮಗ ಕೂಡ ಇವಾಗ ಹಾಡ್ ಹಾಡ್ತಾನೆ ರಾಯರ್ದು.
ಹ್ಞೂ ಹೌದು.
ಅವನಿಗೆ ಆಲ್ಮೋಸ್ಟ್ ಎಲ್ಲ ಮಂತ್ರ ಹೇಳ್ತಾನೆ, ಹೇಳ್ದೇನೆ ಸ್ಕೂಲಿಗೆ ಹೋಗಲ್ಲ ಅವನು.
ಹಾಂ ಹಾಂ
ಅವನು ಬೆಳಿಗ್ಗೆ ಎದ್ದ ತಕ್ಷಣ ಹೇಳೋದೇ ಅದೇ.
ಹಾಂ.
ಆಮೇಲೆ ಅವನಾಗ ಅವನೇ ಬಂದ್ಬಿಟ್ಟು ಹಾಡು ಹೇಳೋದು, ಇದೆಲ್ಲ ಇನ್ಸ್ಪಿರೇಷನ್ ನಿಮ್ಮಿಂದಾನೆ.
ಹ್ಞೂ. ಅಯ್ಯೋ.
5 ಇಯರ್ಸ್, ಬರೀ 5 ಇಯರ್ಸ್, 5 ಇಯರ್ಸ್.
ಹಾಂ ಹಾಂ ಹಾಂ
ನಾವ್ ಅಂದ್ವಿ ಅವನಿಗೆಲ್ಲ ಇಲ್ಲಿ ಬಂದ್ಬಿಟ್ರೆ ಎಲ್ಲ ಏನು ಕಲಿಯಲ್ಲ ಮಂತ್ರ ಅದು ಹಾಡೆಲ್ಲ ಹೇಳ್ತಾನೆ. ಬಾರೋ ಗುರು ರಾಘವೇಂದ್ರ ಸಾಂಗ್ ಹೇಳ್ತಾನೆ.
ಹಾಂ.
ಆಮೇಲೆ ನಂಗೆ ನೆನ್ಪಾಗ್ತಿಲ್ಲ, ಎಲ್ಲ ಕನ್ನಡ ಸಾಂಗ್ಸ್ ಹೇಳ್ತಾನೆ, ಎಲ್ಲ ರಾಘವೇಂದ್ರ ಸಾಂಗ್ ಹೇಳೋದು ಅವನು.
ಹೌದು. ಹಾಂ ಹಾಂ. ಏನೋ ರಾಯರ ಅನುಗ್ರಹ ನಿಮ್ಮ ಮಗನಿಗೂ ಆಗಿದೆ ಅನ್ಸುತ್ತೆ.
ಅದೇ ಅದೇ
ಒಳ್ಳೇದಾಗ್ಲಪ್ಪ.
ನಾನು ಅದೇ ನಿಮ್ಗೂ ಕೂಡ ಹಾರೈಸ್ತೀನಿ, ನಿಮ್ಗೂ ಎಲ್ಲ ಒಳ್ಳೇದಾಗ್ಲಿ, ಚೆನ್ನಾಗಿರ್ರಿ ಅಂತಾನೆ ನಮ್ಗೆ ಅಂತ ಭಾವಿಸ್ತೀನಿ ನಿಮ್ಗೂ.
ಹ್ಞೂ ಹ್ಞೂ. ದುಡ್ಡು ಖರ್ಚಾಗ್ಬಿಡುತ್ತೆ, ಈ ಪ್ರೀತಿ ವಿಶ್ವಾಸ ಖರ್ಚಾಗಲ್ಲ. ಒಳ್ಳೇದು ಮಾಡಿದ್ರೆ ಅದೊಂಥರ ಬ್ಯಾಲೆನ್ಸ್ ಇದ್ದಂಗೆ, ನಮ್ಮ ಅಕೌಂಟಲ್ಲಿ ಬ್ಯಾಲೆನ್ಸ್ ಇದ್ದಂಗೆ.
ಅದಂತೂ ನಿಜ. ಹೌದು,
ಅದು ಯಾವತ್ತಿದ್ರೂ ನಮ್ಮ ಒಳ್ಳೆತನಕ್ಕೆ ಅದು ನಮಗೆ ಬಂದೇ ಬರುತ್ತೆ.
ನಿಜವಾಗ್ಲು
ನಮ್ಮ ಕಷ್ಟ ಕಾಲದಲ್ಲಿ ಅದು ನಮ್ಗೆ ಆಗುತ್ತೆ.
ಕೊಟ್ಟೆ ನಿಜವಾಗ್ಲು. ಅಂದ್ರೆ ದುಡ್ಡು ಕೊಟ್ಟು ಸೇವೆ ಮಾಡೋದು ಅಥವಾ ಇದು ಒಂಥರ ಸೇವೆನೆ, ಅದು ಒಂಥರ ಸೇವೆ, ಇದು ಒಂಥರ ಸೇವೆನೆ. ನೀವು ಟೈಮ್ ಇನ್ವೆಸ್ಟ್ ಮಾಡ್ತಿದ್ದೀರಲ್ಲ, ನಿಮ್ದೆಲ್ಲ ಕೆಲ್ಸ ಕಾರ್ಯ ಬಿಟ್ಟು ಬೇರೆಯವ್ರಿಗೆ ಮಾಡ್ತಿದ್ದೀರಾ, ನಿಮ್ಗೆ ಯಾಕ್ ಬೇಕು ನಮ್ಗ್ ಹೆಲ್ಪ್ ಮಾಡ್ಬೇಕಂತ ಅಥವಾ ನಮ್ಗ್ ಕೇಳ್ಬೇಕಂತ, ಇದು ಒಂಥರ ಸೇವೆನೆ.
ಹ್ಞೂ ಹ್ಞೂ.
Thank you so much.
ಏನೇ ಇದ್ದರೂ ನನಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ.
Okay,
ಹ್ಞೂ ಹ್ಞೂ ಹ್ಞೂ
ನೀವು ಕೂಡ ಏನೇ ಇದ್ರು ಇದ್ರೆ ಏನ ಹೇಳ್ಬೇಕು ಅಥವಾ ಏನ ಹೆಲ್ಪ್, ಏನು ಯಾವ್ದೇ ರೀತಿಯಿಂದ ನಾವು ನಿಮ್ಗೆ ಒಂದು ಹೆಲ್ಪ್ ತರ ಮಾಡ್ಬೋದು, ಅವಕಾಶ ಮಾಡ್ಕೊಡಿ.
ಹ್ಞೂ ಹ್ಞೂ ಹ್ಞೂ. ನನಗೇನು ಬೇಡ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿದ್ರಲ್ಲ, ಅದೇ ನನಗೆ ಖುಷಿ, ಅದೇ ನನಗೆ ಗಿಫ್ಟ್ ಇವಾಗ. ಹ್ಞೂ ಹ್ಞೂ
ದೇವ್ರು ಇನ್ ಯಾರಿಗೂ ಹೆಲ್ಪ್ ಕೇಳ್ದಂಗ್ ಇರ್ಲಿ ನಿಮ್ಮನ್ನ, ಅಂದ್ರೆ ಹಂಗ್ ಖುಷಿಯಾಗಿರ್ರಿ.
ಹ್ಞೂ. ಹಾಂ
ಅದ್ರ ಏನಾದ್ರೂ ಇದ್ರೆ ನಮ್ಗೆ ಹೇಳಿ, ನಾವು ಖಂಡಿತ ನಮ್ ಕೈಲಾದಷ್ಟು ಮಾಡ್ತೀವಿ.
ಹಾಂ ಹಾಂ ಹಾಂ. ಸರಿಮ್ಮ, ಆಯಿತು. Thank you so much. ಹಾಂ, ಒಳ್ಳೇದಾಗಲಿ. ಹಾಂ, ಬಾಯ್.
ಓಕೆ ಅಕ್ಕ.
ಹ್ಞೂ, ಬಾಯ್ ಬಾಯ್.
ಹಾ, ಬಾಯ್ ಅಕ್ಕ.